ಶಾಸಕ ಮುನಿರತ್ನ ವಿರುದ್ಧ ಬಂಗಾರಪೇಟೆಯಲ್ಲಿ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ. ಬಂಗಾರಪೇಟೆ ಪಟ್ಟಣದ ಕುವೆಂಪು ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ. ರೌಡಿ ಮುನಿರತ್ನ ಬಿಜೆಪಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡೋ ದೊಡ್ಡ ಕಳ್ಳ. ಬಿಬಿಎಂಪಿಯಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾನೆಂದು ಏಕವಚನದಲ್ಲಿ ಮಾತನಾಡಿದ ಶಾಸಕ ಎಸ್ಎನ್, ದಲಿತ, ಒಕ್ಕಲಿಗ, ಶೋಷಿತ, ಹಿಂದುಳಿದ ಸಮುದಾಯಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಶಾಸಕ ಮುನಿರತ್ನರನ್ನ ಸಾರ್ವಜನಿಕ ಜೀವನದಲ್ಲಿ ಮುಂದುವರಿಯಲು ಶೋಷಿತ ಸಮಾಜ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಮುನಿರತ್ನರಿಗೆ ಕಠಿಣ ಶಿಕ್ಷೆಯಾಗುವಂತೆ ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು. ಜನಪ್ರತಿನಿಧಿಯೊಬ್ಬ ಹೀಗೆ ಮಾತನಾಡ್ತಾನೆ ಎನ್ನುವುದು ಅಸಹ್ಯದ ಪರಮಾವಧಿ. ಜನಪ್ರತಿನಿಧಿಯೊಬ್ಬ ಹೀಗೆ ಮಾತನಾಡುತ್ತಾನೆ ಎನ್ನುವುದು ಅಸಹ್ಯದ ಪರಮಾವಧಿ. ಹೊರ ರಾಜ್ಯದಿಂದ ಬಂದ ಈತ ಕೊಲೆ, ಸುಲಿಗೆ ಸೇರಿದಂತೆ ಅಪರಾಧ ಪ್ರಕರಣಗಳಲ್ಲೇ ಮುಳುಗಿದ್ದಾನೆ. ಅವರು ಶಾಸಕ ಸ್ಥಾನವನ್ನ ವಜಾ ಮಾಡಿ ಈತ ಮಾಡಿರುವ ಅಕ್ರಮಗಳ ವಿರುದ್ಧ ದೊಡ್ಡ ಮಟ್ಟದ ತನಿಖೆಯಾಗಬೇಕು. ಈ ಪ್ರಕರಣವನ್ನ ಎಸ್ಐಟಿಗೆ ನೀಡಬೇಕೆಂದು ಒತ್ತಾಯಿಸಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ.
420 ಮುನಿರತ್ನಂ ಅವರಿಗೆ, ಒಕ್ಕಲಿಗ ವಿರೋಧಿ ಮುನಿರತ್ನಂ, ಬಿಜೆಪಿ ಶಾಸಕರಿಗೆ, 420 ಬಿಜೆಪಿ ಶಾಸಕರಿಗೆ, ಗೂಂಡಾಗಿರಿ ಶಾಸಕರಿಗೆ.
ಜಾತಿ ಜಾತಿಗಳ ನಡುವೆ ವಿಷ ಬಿತ್ತುತ್ತಿರುವ ದುರಹಂಕಾರಿ ಮುನಿರತ್ನ ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. 420 ಮುನಿರತ್ನಂಗೆ, ಜಾತಿ ಜಾತಿಯ ನಡುವೆ ವಿಷ ಬೀಜ ಬಿತ್ತುತ್ತಿರುವ ಮುನಿರತ್ನಂಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಮುನಿರತ್ನಂಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಬಂಗಾರಪೇಟೆ ಕಾಂಗ್ರೆಸ್ ವತಿಯಿಂದ ಬಂಗಾರಪೇಟೆ ವಿಷಯ ಬೆಂಗಳೂರು ಅವರಿಗೆ ನಾವು ರಾಜ್ಯಪಾಲರಿಗೆ ಇದನ್ನು ತಲುಪಿಸಬೇಕು, ಕ್ರಮ ತೆಗೆದುಕೊಳ್ಳಲು ಕಳಿಸಬೇಕು ಅಂತ ನಾನು ತಮ್ಮಲ್ಲಿ ಕೋರ್ತಾ ಇದ್ದೇನೆ.
ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡಿರುವ 420 ಬಿಜೆಪಿ ಶಾಸಕ ಮುನಿರತ್ನಗೆ, 420 ಮುನಿರತ್ನಂಗೆ, 420 ಮುನಿರತ್ನಂಗೆ ಧಿಕ್ಕಾರ, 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 ಧಿಕ್ಕಾರ.
ಇರ್ತಕ್ಕಂಥ ರೌಡಿ ಮುನಿರತ್ನಂ ನಾಯ್ಡು ಅವರು ಮಾಡಿದ್ದಾರೆ ಕೃತ್ಯವನ್ನು ಖಂಡಿಸ್ತಾ ಇವತ್ತು ನಾವು ಧರಣಿಯನ್ನು ಮಾಡಿದ್ದೀವಿ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ಜನಸಂಖ್ಯೆ ಇರ್ತಕ್ಕಂಥ ದಲಿತರನ್ನು ಭಾಳ ಹೀನಾಯವಾಗಿ ಮಾತಾಡಿ ವಲಯ ಅಂತೇಳಿ ಸಂಭವವನ್ನು ಮಾಡಿದ್ದಾರೆ. ಬಹುಶಃ ಇದೇ ದಲಿತ ಮತಗಳಿಂದ ಅವರ 4 ಬಾರಿ ಶಾಸಕರಾಗಿದ್ದರು ಅನ್ನೋದನ್ನು ಮರಿಬಾರ್ದು. ಜೊತೆಗೆ ಇವತ್ತೇನು ಆ ಕಾಂಟ್ರಾಕ್ಟ್ ಜೊತೆಯಲ್ಲಿ ಸಂಭಾಷಣೆ ಮಾಡಿದ್ದಾರೆ, ನಿಮ್ಮ ಹೆಂಡತಿ ಮಗಳ ತಂದು ಮಲಗಿಸುವಂಥ ನಿಜಕ್ಕೂ ಕೂಡ ಒಬ್ಬ ಮನುಷ್ಯ ಮಾತಾಡ್ತಕ್ಕಂಥ ಮಾತಲ್ಲ ಇದು. ಜೊತೆಗೆ ಮಾತು ಮಾತು ಕೂಡ ನೀನು ಯಾಕೋ ವಲಯದಲ್ಲಿ ಹೋಗ್ತೀಯಾ ಅಂತ ಹೇಳ್ತಾರೆ, ನನಗೆ ಸೆಟ್ಲ್ ಮಾಡಿರ್ತಕ್ಕಂಥ ಹಣ ತಂದು ಇಡೋ ಬೋಳಿ ಮಗನೇ ಅಂತ ಹೇಳ್ತಾರೆ. ಇಂಥ ಲಂಚಕೋರ ಮಾಡಿರ್ತಕ್ಕಂಥ ಮುನಿರತ್ನಂ ನಾಯ್ಡು ಅವರನ್ನು ಈ ದೇಶದ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ದಲಿತರ ಮತಗಳನ್ನು ಪಡೆದು, ಒಕ್ಕಲಿಗರ ಮತಗಳನ್ನು ಪಡೆದು ದಲಿತರನ್ನ ಒಕ್ಕಲಿಗರನ್ನ ಹೀನಾಮಾನಾಯವಾಗಿ ಮಾತಾಡಿರ್ತಕ್ಕಂಥ ರೌಡಿ ಮುನಿರತ್ನವರನ್ನ ಹಿಂದೆ ಅನೇಕ ಪ್ರಕರಣಗಳಲ್ಲಿ ರೌಡಿ ಮುನಿರತ್ನ ಭಾಗಿಯಾಗಿದ್ದಾರೆ. ಇವತ್ತು ಹಿಂದೆ 1200 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸ್ಕೊಂಡು ಅದು ಲ್ಯಾಂಡ್ ಆರ್ಮಿ ಕೊಟ್ಟು ಅಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಈತ ಒಬ್ಬ BBMP corporator ಆಗಿ ಕಾಂಟ್ರಾಕ್ಟ್ ಆಗಿ ಇದ್ಕೊಂಡು ಆ ಭಾಗದಲ್ಲೂ ಕೂಡ ಸುಮಾರು 1200 ಫೈಲ್ಗಳನ್ನು ಸುಟ್ಟಾಕಿ ವ್ಯಾಪಕ ಪ್ರಚಾರ ಮಾಡಿದ್ದಾನೆ. ಇದರೊಟ್ಟಿಗೆ ಈತ ವೋಟರ್ ID ಕಾರ್ಡನ್ನು ಕೂಡ ಪ್ರಿಂಟ್ ಮಾಡಿಸಿ ಈಗಾಗಲೇ ಅದು ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಇಷ್ಟೇ ಅಲ್ಲ, ಅನೇಕ ಸಿನಿಮಾ ಮಾಡುವ ನೆಪದಲ್ಲಿ ಅನೇಕ ಹೆಣ್ಣು ಮಕ್ಕಳ ಮಾನಹರಣವನ್ನು ಕೂಡ ಮಾಡಿರುತ್ತಾನೆ ಈತ. ಇವತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆಜಿಯವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು, DK Shivakumar ಅವರ ಹಾದಿಯಾಗಿ ನಾವೆಲ್ಲ ಕೂಡ ಇವತ್ತು ಪರಮೇಶ್ವರ ಹಾದಿಯಾಗಿ ಅವರೆಲ್ಲರ ಒಂದು ಇವತ್ತೇನು ಒಳ್ಳೆ ನಮ್ಮ ಸರ್ಕಾರ ಕಠಿಣ ನಿರ್ಧಾರವನ್ನು ತಗೊಂಡು ಇಲ್ಲಿ ಆಂಧ್ರಕ್ಕೆ ಓಡೋಗ್ತದಂಥ ನಾಯ್ಡುವನ್ನು ಬಂಧಿಸಿದ್ದಾರೆ. ಮೂಲತಃ ಈ ನಾಯ್ಡು ಕೂಡ ಈ ಆಂಧ್ರ ಮೂಲದವರು. ಇವರ ಅಣ್ಣ ಕೊರಂಕೃಷ್ಣ ಅಂತೇಳಿ ಪ್ರಖ್ಯಾತ ರೌಡಿಯಾಗಿದ್ದು ಅನೇಕ ದಂಧೆ ವಸೂಲಿ ಕೊಲೆಗಳ ಭಾಗಿಯಾಗಿದ್ದ. ಅದೇ ರೀತಿ ಕೂಡ ಇವತ್ತು ಈ ಮುನಿರತ್ನಂ ಇದ್ದಾನೆ, ನಾನೊಬ್ಬ ಲಂಚಕೋರ, ಮಹಿಳೆಯರ ಪೀಡಕ, ಒಬ್ಬ ಕಾಂಟ್ರಾಕ್ಟರ್ ಫ್ರಾಡ್, ಜೊತೆಗೆ ಈ ಹೀನಾಮಾನಾಯವಾಗಿ ದಲಿತ ಸಮುದಾಯವನ್ನು ಮಾಡಿ ಕೋಟ್ಯಾಂತರ ಲಂಚಕ್ಕೆ ಬೇಡಿಕೆ ಮುನಿರತ್ನಂ ಅವರನ್ನು ಇವತ್ತು ಶಾಸಕಸ್ಥಾನದಿಂದ ವಜಾ ಮಾಡಬೇಕು, ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಬಂಗಾರಪೇಟೆ ತಾಲೂಕಿನ ಕಾಂಗ್ರೆಸ್ ಪಕ್ಷ ನಾವು ಒತ್ತಾಯ ಮಾಡ್ತೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಮುದಾಯದ ಶಾಸಕರಾಗಿರ್ತಕ್ಕಂಥ ನಾನು ಮೀಸಲು ಕ್ಷೇತ್ರದ ಶಾಸಕ ಆಗಿರ್ತಕ್ಕಂಥ ನಾನು ನನ್ನ ಜನರ ಬಗ್ಗೆ ಆಗಿರ್ತಕ್ಕಂಥ ಅವಮಾನವನ್ನು, ಒಕ್ಕಲಿಗರ ಅವಮಾನವನ್ನು ಅವನ್ನು ಪ್ರಶ್ನೆ ಮಾಡಿ ಇವತ್ತು ಮುನಿರತ್ನಂ ನಾಯ್ಡು ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿರುತ್ತೇನೆ. ಹಾಗಾಗಿ ಮುನಿರತ್ನಂ ಅವರನ್ನು ಬಂಗಾರಪೇಟೆ ಕರೆಸಬೇಕು. ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಏನೆಲ್ಲ ಕೆಲಸ ಮಾಡಿದ್ದಾನೆ, ಅಮೃತ್ ಸಿಟಿ ಯೋಜನೆಯಲ್ಲಿ ಕೋಟ್ಯಾಂತರ ಹಣವನ್ನು ಗುಳುಂ ಮಾಡಿದ್ದಾನೆ, ಅನೇಕ ಕೆಲಸಗಳನ್ನು ಬಿಲ್ ಮಾಡಿದ ಲಪ್ಟಾಯಿಸಿದ್ದಾನೆ. ಇವೆಲ್ಲ ಕೂಡ ತನಿಖೆ ಆಗಿ ಒತ್ತಾಯ ಮಾಡ್ತಾ ಇವತ್ತು ನಾವು ಮುನಿರತ್ನಮನ್ನು ಬಂಧಿಸಿ ಇಲ್ಲಿ ತರ್ತಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ದೂರನ್ನು ಕೊಟ್ಟಿದ್ದೇವೆ.